ಇಲ್ಲಿ 99 ಇಂದ 499 ಗೆ ಚಪ್ಪಲ್ಸ್ ದೊರೆಯುತ್ತೆ. ಎಲ್ಲಿ ಅಂತೀರಾ? ಅಡ್ರೆಸ್ ಹೇಳ್ತೀನಿ, ಸೇವ್ ಮಾಡ್ಕೊಳ್ಳಿ. ನಮ್ಮ ಬಂಗಾರಪೇಟೆಯಲ್ಲಿ ಆರ್ಯವೈಶ್ಯ ಗೀತಾ ಮಂದಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಟಿಪ್ ಟಾಪ್ ಶೂ ಬಜಾರ್ ಪ್ರಾರಂಭವಾಗಿದೆ. ಇಲ್ಲಿ ಲೇಡೀಸ್ ಫ್ಯಾನ್ಸಿ ಚಪ್ಪಲ್ಸ್ 99 ರುಪೀಸ್ ಇಂದ ಪ್ರಾರಂಭವಾಗುತ್ತೆ. ಮತ್ತೆ ಜೆಂಟ್ಸ್ ಗೆ ಕ್ಯಾಶುವಲ್ಸ್ ಚಪ್ಪಲ್ಸ್ ಮತ್ತು ಶೂಸ್ 99 ರುಪೀಸ್ ಇಂದ ಆರಂಭವಾಗಿ 499 ವರೆಗೆ ಸಿಗುತ್ತೆ. ಇನ್ನು ಈ ಚಿಲ್ಡ್ರನ್ಸ್ ಕ್ಯೂಟ್ ಚಪ್ಪಲ್ಸ್ ಕೇವಲ 99 ರುಪೀಸ್ ಇಂದ ಆರಂಭವಾಗುತ್ತೆ. ಇನ್ನು ಕ್ವಾಲಿಟಿ ವಿಷಯಕ್ಕೆ ಬಂದ್ರೆ ನಾವು ಕೊಡೋ ದುಡ್ಡಿಗೆ ವರ್ತ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿ ಸಿಗುವ ಕಲೆಕ್ಷನ್ ಬೇರೆಲ್ಲೂ ಸಿಗಲ್ಲ.
ಮತ್ತ್ಯಾಕೆ ತಡ? ತಪ್ಪದೆ ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ. ಇದು ಕೇವಲ ಲಿಮಿಟೆಡ್ ಆಫರ್ ಆಗಿದ್ದು Dec 6ನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ.
ಅಡ್ರೆಸ್ ಬಂದು ಆರ್ಯವೈಶ್ಯ ಗೀತಾ ಮಂದಿರ, ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ಪಕ್ಕ, ಎಲ್ಲೆ ಮಲ್ಲಪ್ಪ ರಸ್ತೆ, ಬಂಗಾರಪೇಟೆ. ಇನ್ನು ಗೂಗಲ್ ಮ್ಯಾಪ್ ಲೊಕೇಶನ್ಗಾಗಿ ಈ ಬಾರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು ಅಕ್ರಮ್ ಪಾಷಾ, ಜಿಲ್ಲಾಧಿಕಾರಿ, Kolar. ಈಗಾಗಲೇ ತಮಗೆ ತಿಳಿದ ಹಾಗೆ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದ ಫೆಂಗಲ್ ಎನ್ನುವಂಥ ಒಂದು ಚಂಡಮಾರುತ ಇವತ್ತು ಚೆನ್ನಾಗಿ ಅಪ್ಪಳಿಸಿದೆ. ಅದರ ಪರಿಣಾಮವಾಗಿ Kolar ಜಿಲ್ಲೆಯಲ್ಲಿಯೂ ಸಹ ವಾತಾವರಣದಲ್ಲಿ ಏರುಪೇರಾಗಿ ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಬರ್ತಾ ಇದೆ, ಜೊತೆಗೆ ಅತಿ ಹೆಚ್ಚು ಚಳಿ ಆಗ್ತಾ ಇದೆ. ವಿದ್ಯಾರ್ಥಿಗಳ ಒಂದು ಆರೋಗ್ಯದ ದೃಷ್ಟಿಯಿಂದ ನಾವು ಸೋಮವಾರ ಅಂದರೆ 2ನೇ ತಾರೀಕು ಒಂದು ದಿನದ ಮಟ್ಟಿಗೆ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸ್ತಾ ಇದ್ದೀವಿ. ಈ ಏನು ರಜೆಯನ್ನು ಕೊಡ್ತಾ ಇದ್ದೀವಿ, ಇದರ ತರಗತಿಗಳನ್ನು ಮುಂದಿನ ದಿನಗಳಲ್ಲಿ ನಾವು ರಜಾ ದಿನದಂದು ಒಂದು ಕಾಂಪನ್ಸೇಟ್ ಮಾಡುವಂಥ ಒಂದು ಷರತ್ತಿಗೊಳಪಟ್ಟು ರಜೆಯನ್ನು ಘೋಷಿಸ್ತಾ ಇದ್ದೀವಿ.